ವೀಕ್ಷಕರೇ, Dharani Gharjane ನ್ಯೂಸ್ಗೆ ಸ್ವಾಗತ. ನಾನು ವಿಲ್ಸನ್. ವಿಶ್ವಧರ್ಮ ಪ್ರವಚನ ಸಮಾರೋಪ ಮೇ 3ರಂದು ಬೀದರ್ ನಗರದ ಚಿಕ್ಕಪೇಟ್ ಗ್ರಾಮದಲ್ಲಿ ನಡೆಯಲಿದೆ. ಮೇ 3ರಂದು ಬೀದರ್ ನಗರದ ಹೊರವಲಯದ ಚಿಕ್ಕಪೇಟ್ ಗ್ರಾಮದಲ್ಲಿ ನಡೆಯಲಿದೆ ಎಂದು ಚನ್ನಬಸವೇಶ್ವರ ಜ್ಞಾನಪೀಠದ ಅಧ್ಯಕ್ಷರಾದ ಚನ್ನಬಸವಾನಂದ ಸ್ವಾಮೀಜಿಯವರು ತಿಳಿಸಿದರು.
ದೆಹಲಿಯಲ್ಲಿ ಕೂಡ ನಾವು ವಿಶ್ವಧರ್ಮ ಪ್ರವಚನದ ವೇದಿಕೆ ಮೂಲಕ ಜನಜಾಗೃತಿಯನ್ನು ಮಾಡ್ತಾ ಬಂದಿದ್ದೀವಿ. ಬೀದರ್ ನಗರ ಹತ್ರದಲ್ಲಿರ್ತಕ್ಕಂಥ ಹೊರವಲಯದ ನಮ್ಮ ಚಿಕ್ಕಪೇಟೆ ಗ್ರಾಮದ ಶರಣರಿದ್ದಾರೆ. ಅದು ಕೂಡ ಒಂದು ನಗರದ ಭಾಗನೇ ಅಂತ ಕರಿಬೋದು. ಚಿಕ್ಕಪೇಟದಲ್ಲಿ ಮುಖ್ಯ ರಸ್ತೆಯಲ್ಲಿ ನಾಂದೇಡ್ ಹೈವೇದಲ್ಲಿ ಬಸವ ಮಂಟಪದ ಒಂದು ನಿವೇಶನ, ಗ್ರಾಮಸ್ಥರೆಲ್ಲರೂ ಕೂಡ ನಮ್ಮ ಒಂದು ಸ್ಥಳದಲ್ಲಿ ಬಸವ ಮಂಟಪ ನಿವೇಶನದಲ್ಲಿ ವಿಶ್ವಧರ್ಮ ಪ್ರವಚನ ಆಗಬೇಕು ಅಂತ ಹೇಳಿ ಫಿಕ್ಸ್ ಮಾಡಿದರು. ಇದೇ ತಿಂಗಳ ಒಂದು ಏಪ್ರಿಲ್ 12ರಿಂದ ನಾವು ಅಲ್ಲಿ ಪ್ರವಚನ ಪ್ರಾರಂಭ ಮಾಡಿದ್ವಿ. 22ನೇ ದಿವಸ ಅಂದರೆ ಮೇ 3ನೇ ತಾರೀಕಿಗೆ 22 ದಿವಸ ಆಗುತ್ತೆ. ಮೇ 3ನೇ ತಾರೀಕು ವಿಶ್ವಧರ್ಮ ಪ್ರವಚನದ ಸಮಾರೋಪ ಸಮಾರಂಭ ಅಥವಾ ನಾವು ಮಂಗಲ ಸಮಾರಂಭ ಅಂತ ಕರಿತೀವಿ. ವಿಶ್ವಧರ್ಮ ಪ್ರವಚನದ ಮಂಗಲ ಸಮಾರಂಭ ಮತ್ತು ಚಿಕ್ಕಪೇಟೆ ಗ್ರಾಮದ ರಾಷ್ಟ್ರೀಯ ಬಸವದಳದ ಒಂದು ಶಾಖೆಯ ಉದ್ಘಾಟನೆಯನ್ನು ನಾವು ಚಿಕ್ಕಪೇಟೆಯಲ್ಲಿ ಮಾಡ್ತಾ ಇದ್ದೇವೆ. ಅಂದು ಸಾಯಂಕಾಲ ಶುಕ್ರವಾರ ಮೇ 3 ಸಾಯಂಕಾಲ 5 ಗಂಟೆಗೆ ಕಾರ್ಯಕ್ರಮ ಜರುಗ್ತಾ ಇದೆ. ಚುನಾವಣೆ ಬೇರೆ ಇರೋದ್ರಿಂದ ನಾವು ಯಾರೂ ಹೆಚ್ಚು ರಾಜಕಾರಣಿಗಳನ್ನಾಗಲಿ ಮತ್ತು ಕರಿತಾ ಇಲ್ಲ. ನಾವು ಸಮಾಜದ ಎಲ್ಲ ಹಿರಿಯರು, ಗಣ್ಯರು, ಕರ್ನಾಟಕ ಮತ್ತು ಬೀದರ್ ಜಿಲ್ಲೆ ಅಷ್ಟೇ ಅಲ್ಲದೆ ಗಡಿ ಭಾಗವಾಗಿರ್ತಕ್ಕಂಥ ಉದಗಿರು, ಲಾತೂರು, ಜಹೀರಾಬಾದ್, ಹೈದರಾಬಾದ್, ಕಲಬುರಗಿ, ಬಿಜಾಪುರ ಹೀಗೆ ಒಂದು 8-10 ಜಿಲ್ಲೆಗಳಿಂದ ಶರಣರೆಲ್ಲ ಪ್ರಮುಖರು, ಬಸವ ಧರ್ಮದ ಅನುಯಾಯಿಗಳು, ಶರಣ ಬಂಧುಗಳು ಆ ಒಂದು ಸಮಾವೇಶದಲ್ಲಿ ಭಾಗವಹಿಸ್ತಾ ಇದ್ದಾರೆ. ರಾಷ್ಟ್ರೀಯ ಬಸವದಳದ ಒಂದು ಸಮಾವೇಶವನ್ನು ಕೂಡ ಆ ಸಂದರ್ಭದಲ್ಲಿ ಇಟ್ಕೊಂಡು ಚಿಕ್ಕಪೇಟೆಯ ಶಾಖೆಯನ್ನು ಉದ್ಘಾಟನೆ ಮಾಡ್ತಾ ಇದ್ದೀವಿ. ಇಂದಿನ ಒಂದು ಪ್ರಸ್ತುತ ಸಂದರ್ಭದಲ್ಲಿ ಈ ಬಸವ ತತ್ವದ ಪ್ರಚಾರ ಬಹಳ ಅಗತ್ಯ ಇದೆ ಅಂತ ತಿಳ್ಕೊಂಡು ನಾವು ಒಂದಾದ ನಂತರ ಒಂದು ಕಾರ್ಯಕ್ರಮಗಳನ್ನು ಮಾಡ್ತಾ, ಈ ಮುಂಚೆ ಧಾರವಾಡದಲ್ಲಿ ಪ್ರವಚನ ಮಾಡಿ ಅಲ್ಲಿ ಮುಗಿದ ನಂತರ ಇಲ್ಲಿ ನಾವು ಚಿಕ್ಕಪೇಟೆಯಲ್ಲಿ ಹಾಕೊಂಡಿದ್ದೀವಿ. ಚಿಕ್ಕಪೇಟೆಯಲ್ಲಿ ಮುಗಿದ ನಂತರ ನಾವು ಮತ್ತೊಂದು ವಿಶೇಷ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ಅದು ನಾನು ಡೀಟೇಲ್ ಆಗಿ ನಿಮಗೆ ಮತ್ತೊಂದು ದಿವಸ ಹೇಳ್ತೀನಿ. ಸುಮ್ಮನೆ ಸಹಜವಾಗಿ ನಮ್ಮ ಒಂದು ಗುರು ಬಸವಣ್ಣನವರ ತತ್ವಗಳು ಕೇವಲ ಕರ್ನಾಟಕ ಅಥವಾ ಭಾರತಕ್ಕಷ್ಟೇ ಅಲ್ಲ, ನಮ್ಮದು ವಿಶ್ವಧರ್ಮ ಆಗಿರೋದ್ರಿಂದ ಯಾವ ಒಂದು ಸ್ಥಳದಲ್ಲಿ ಮಹಾತ್ಮ ಗಾಂಧೀಜಿಯವರು ಕರಿಯರಿಗೋಸ್ಕರ ಹೋರಾಟವನ್ನು ಮಾಡಿ ಯಶಸ್ವಿಯಾಗಿ ಅಂಥ ಒಂದು ದಕ್ಷಿಣ ಆಫ್ರಿಕಾದಲ್ಲಿ ಅವರು ಸೆರೆಮನೆ ವಾಸವನ್ನು ಅನುಭವಿಸಿದರು ಕಸ್ತೂರ್ಬಾ ಗಾಂಧಿಯವರು ಮತ್ತು ಮಹಾತ್ಮ ಗಾಂಧಿಯವರು. ಅವರು ಸತ್ಯಾಗ್ರಹ ಮಾಡಿರ್ತಕ್ಕಂಥ ಸ್ಥಳದಲ್ಲಿ ನಾವು ಗಾಂಧಿ ಫೌಂಡೇಶನ್ ಅಂತಿದೆ ಅಲ್ಲಿ ಜೈನ್ಸ್ಬರ್ಗ್ನಲ್ಲಿ. ಆ ಒಂದು ಗಾಂಧಿ ಫೌಂಡೇಶನ್ನಲ್ಲಿ ಬಸವ ಜಯಂತಿಯನ್ನು, 891ನೇ ಬಸವ ಜಯಂತಿಯನ್ನು ದಕ್ಷಿಣ ಆಫ್ರಿಕಾದಲ್ಲೂ ಕೂಡ ಇದರ ನಂತರ ನಾವು ಮಾಡೋರಿದ್ದೀವಿ. ಜೂನ್ 1ನೇ ತಾರೀಕು ಇಲ್ಲಿಂದ ಹೊರಡಬೇಕು ಅಂತೇಳಿ ವೀಸಾಗಳೆಲ್ಲ ರೆಡಿ ಮಾಡ್ಕೊಳ್ಳಿಕ್ಕೆ ಹೇಳಿದ್ದೀವಿ. ಅದರ ನಂತರ ಡೀಟೇಲ್ ಆಗಿ ಮತ್ತೊಂದು ನಾವು ಸುದ್ದಿಗೋಷ್ಠಿಯನ್ನು ಕರೆದು ಮಾಡ್ತೀವಿ. ಹೀಗೆ ನಾವು ಭಾರತ ಅಷ್ಟೇ ಅಲ್ಲದೆ ಹೋದ ವರ್ಷ ನೇಪಾಳದಲ್ಲಿ ಮಾಡಿದ್ವಿ. 1200 ಜನ ನೇಪಾಳಕ್ಕೆ ಬಂದರು ನಮ್ಮ ಜೊತೆಯಲ್ಲಿ. ಈ ಬಸವ ತತ್ವ ಪ್ರಚಾರವನ್ನು ನಾವು ಯಾವ ರೀತಿಯಾಗಿ ನಮ್ಮ ಎಲ್ಲ ಸ್ವಾಭಿಮಾನಿ ಶರಣರು, ನಮ್ಮ ಜೊತೆಗಿರ್ತಕ್ಕಂತಹ ನಿಷ್ಠಾವಂತ ಬಸವಭಕ್ತರು, ಬಸವ ಧರ್ಮ ಪೀಠದ ಎಲ್ಲ ನಿಷ್ಠಾವಂತರು ಕೂಡ ನಮ್ಮ ಜೊತೆಗಿದ್ದಾರೆ. ಯಾವುದೇ ಒಂದು ಕಾರ್ಯಕ್ರಮ ಮಾಡಿದ್ರು ಕೂಡ ಅವರ ಸಂಪೂರ್ಣ 100ಕ್ಕೆ 100 ಎಲ್ಲ ಶರಣರ ಸಹಕಾರ ಇದೆ. ಈ ಚಿಕ್ಕಪೇಟೆ ಕಾರ್ಯಕ್ರಮವನ್ನು ಕೂಡ ಎಲ್ಲರೂ ಕೂಡಿ ಯಶಸ್ವಿ ಮಾಡಬೇಕು ಅಂತ ಹೇಳಿ ತನುಮನಧನದಿಂದ ಅಂತ ನಮ್ಮ ಎಲ್ಲ ಶರಣ ಬಂಧುಗಳಲ್ಲಿ, ಬಸವ ಭಕ್ತರಲ್ಲಿ ಕೇಳ್ಕೊತಾ ಇದ್ದೇವೆ. ಇಲ್ಲಿ ಯಾವುದೇ ಒಂದು ಜಾತಿ, ಮತ, ಪಂಥಗಳ ಭೇದ ಇಲ್ಲದೆ ಗುರು ಬಸವಣ್ಣನ ತತ್ವಗಳ ಒಂದು ಅಡಿಯಲ್ಲಿ ಬರ್ತಕ್ಕಂಥ ಎಲ್ಲರಿಗೂ ಕೂಡ ಹಾರ್ದಿಕವಾದಂತಹ ಸ್ವಾಗತವನ್ನು ಕೋರ್ತೇವೆ. ಹೆಚ್ಚಿನ ಸಂಖ್ಯೆಯಲ್ಲಿ ಎಲ್ಲರೂ ಬಂದು ಭಾಗವಹಿಸಬೇಕು ಅಂತೇಳಿ ಕರೆಯನ್ನು ಕೊಡೋ ಸಲುವಾಗಿ ನಾವಿವತ್ತು ಪತ್ರಿಕಾಗೋಷ್ಠಿ ಕರೆದಿದ್ವಿ. ತಮ್ಮ ಒಂದು ಮಾಧ್ಯಮದ ಮೂಲಕ ಇದಕ್ಕೆ ಹೆಚ್ಚಿನ ಒಂದು, ಯಾಕಂದರೆ ಈಗ ಚುನಾವಣೆ ಇದೆ, ಆದರೆ ಬೇರೆ ಸುದ್ದಿಗಳು ಎಲ್ಲ ಇದಾಗ್ತವೆ. ಆದರೂ ಸಹಿತ ಈ ಕಾರ್ಯಕ್ರಮಕ್ಕೆ ತಾವೆಲ್ಲರೂ ಹೆಚ್ಚಿನ ಪ್ರಚಾರ ಕೊಡ್ತೀರಿ ಅಂತ ಹೇಳಿ ಆಶಿಸಿ ನನ್ನ ಮಾತಿಗೆ ವಿರಾಮ ಹೇಳ್ತೀನಿ.
ನೀವಿನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಬೆಲ್ ಬಟನ್ ಒತ್ತಿ.